ಲೌಡ್ ಸ್ಪೀಕರ್ ಕೊಟ್ಕೊಂಡು ನೋಡ್ರಿಪ್ಪ, ಮುಜುಗರ ಆಗಂತದ್ದೇನಿಲ್ಲ ಇದ್ರಲ್ಲಿ. ನಗು ಬಂದ್ರೆ ಜೋರಾಗಿ ನಕ್ಕು ಬಿಡ್ರಿ, ಅವಮಾನ ಆಗಂತದ್ದೇನಿಲ್ಲ ಅದ್ರಲ್ಲಿ. ಹತ್ರ ದೂರ ಆಗ್ತೀವಿ, ನಕ್ರೆ ಜೊತೆ ಆಗ್ತೀವಿ. ಒಮ್ಮೆ ಜೋರಾಗಿ ನಕ್ಕು ಹಗರಾಗ್ರಿಪ್ಪ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾ ಹೇಳ್ರಪ್ಪ, ಹೇಳ್ರ.
ಕೇಕು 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 ಅಣ್ಣ ಏನೋ ಡ್ಯಾನ್ಸ್ ಮಾಡ್ತಾನೆ, ಬಲೂನ್ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾನೆ, ಕೇಕ್ ಕಟ್
रुको जरा, सबर करो.
ಮಾಡ್ತವ್ರೆ. ಏನೋ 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 ಆಗವಲ್ದಲ್ಲ, ಕೇಕ್ ಕಟ್ ಆಗೋಲ್ದಲ್ಲ ಯಾಕೋ. ಅಯ್ಯೋ ಅಯ್ಯೋ, ಸೂಪರ್ ಐಡಿಯಾ ಅಲ್ಲ. ನನಗ್ ಗೊತ್ತಿದ್ರೆ ನಾನು ಲಾಸ್ಟ್ ಟೈಮ್ ಇದನ್ನೇ ಮಾಡ್ತಿದ್ನಲ್ಲ. ಸಗದಾಗಿದೆಯಲ್ಲ ಐಡಿಯಾ, ಮಸ್ತ್ ಇದೆ. ಕ್ರೀಮ್ ಗಿಮ್ ಹಚ್ಚಿ ಒಂದ್ ಪಾತ್ರೆನಲ್ಲಿ, ಇಲ್ಲ ಅಂತಂದ್ರೆ ಬೇರೆ ಏನಾದ್ರೂ ಇಡ್ಬೋದು. ಮಸ್ತ್ ಇದೆ. ಡ್ಯಾನ್ಸ್ ಮಾಡ್ತವ್ರೆ, ಡ್ಯಾನ್ಸ್ ಮಾಡ್ತವ್ರೆ, ಕಾಣ್ತಾವಳೆ.
ಹಾ ರೀ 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 ನಿಮ್ಗೆ ವೇಟ್ ಮಾಡ್ತಿದ್ದೆ. ಇದು ಅಮ್ಮ ಅಕ್ಕ ಕೊಟ್ಟಿದ್ದು ಹೊಸ ಡ್ರೆಸ್ಸು.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್ ಇದೆ.
ಹೇಗ್ ಕಾಣಿಸ್ತಾ ಇದೆ?
ಚೆನ್ನಾಗಿ ಕಾಣಿಸ್ತದೆ.
ಆ, ಈ ಡ್ರೆಸ್ ಅಲ್ಲಿ ನಾನು ದಪ್ಪ ಕಾಣಿಸ್ತಾ ಇದ್ದೀನ?
ಇಲ್ಲ, ಈ ಡ್ರೆಸ್ಸಲ್ಲಿ ನೀನು ದಪ್ಪ ಕಾಣಿಸ್ತಿಲ್ಲ.
ರೀ, ಈ ಡ್ರೆಸ್ ಅಲ್ಲಿ ನಾನು ದಪ್ಪ ಕಾಣಿಸ್ತಾ ಇದ್ದೀನಾ?
ಹ್ಞೂ, ಈ ಡ್ರೆಸ್ಸಲ್ಲಿ ನೀನು ದಪ್ಪ ಕಾಣಿಸ್ತಿಲ್ಲ. ಸರಿ, ನಿನ್ಗೆ ಹೆಂಗೆ ಹೇಳ್ಬೇಕು ಹಂಗೆ ಹೇಳು. ಆಯ್ತು ಹೇಳು,
Congratulation brother.
ಹೆಂಗೆ ಹೇಳ್ಬೇಕು?
ನೀನ್ ಏನೇ ಡ್ರೆಸ್ ಹಾಕೊಂಡ್ರು ಯಾವ ಡ್ರೆಸ್ ಅಲ್ಲೂ ದಪ್ಪ ಕಾಣಲ್ಲ, ನೀನ್ ದಪ್ಪ ಇಲ್ಲ.
ಶಿವ.
ನೀನು ಏನೇ ಡ್ರೆಸ್ ಹಾಕೊಂಡ್ರು ಎಲ್ಲ ಡ್ರೆಸ್ ಅಲ್ಲ ಸಕ್ಕದಾಗಿ ಕಾಣ್ತೆ ಕಾಣು. ಎರಡು ಕಣ್ಣು ಸಾಲಲ್ಲ, slim beauty.
That's my husband.
I am husband, I am husband, I am husband.
ಹೌದಣ್ಣ ಹೌದಣ್ಣ ಹೌದಣ್ಣ, ಏನ್ ಮಾಡಂಗಿಲ್ಲಣ್ಣ. ಹುಡುಗಿಯರು ಕುರ್ಕುರೆ ತಿನ್ನೋ ಸ್ಟೈಲ್ ಪೂರ್ತಿ ನೋಡಿ ಮಜಾ ಮಾಡಿ.
मजा आया।
ಶಿವ. ಯಾವ ಊರು ಅಣ್ಣ ನಿಮ್ದು? ಏನ್ ಮಾಡ್ದವ ಗೊತ್ತೇ ಆಗ್ಲಿಲ್ವಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾರಂತಲ್ಲಿ?
ಹಾಕೊಂಡಿರೋದು ಬನೀನು.
ಅಬ್ಬಬ್ಬಬ್ಬ ಲ್ಯಾಟ್ರಿ. Hands up to you sir, hands up to you.
ಪರಮಾತ್ಮ.
ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾರಂತಲ್ಲಿ?
ನಿಮ್ ತುಟಿ ಅಂಚಲ್ಲಿ ಸಣ್ಣ ನಗು ಬಂದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ. ಹೊಟ್ಟೆ ತುಂಬಾ ನಕ್ಕು ತೃಪ್ತಿ ಆದ್ರೆ ಕೆಂಪು ಬಟನ್ ಒತ್ತು ನಮ್ ಜೊತೆಗಿರ್ರಿ. ಮತ್ತೆ ನಗೋಕ್ ಬರೋಣಂತ ಅಲ್ಲಿವರೆಗೂ ಕಾಯ್ತಾ ಇರ್ರಿ.
कैसा लगा मेरा मजाक?